ಸಮಿತಿ ಕೋಟ ಆಯೋಜಿಸಿರುವಂತಹ ಈ ಬೃಹತ್ ಜನಾಂದೋಲನ ಸಭೆಯ ರೂವಾರಿಗಳಾಗಿರುವಂತಹ ಶ್ರೀಯುತ ದಿನೇಶ್ ಗಾಣಿಗ ಅವರಿಗೆ ವಂದನೆಗಳು. ಇದೀಗ ಈ ಕೋಟದಲ್ಲಿ ನಡೆದಂತಹ ಬೃಹತ್ ಜನಾಂದೋಲನ ಸಭೆಯ ಕೂಗು ದೆಹಲಿಯನ್ನ ತಲುಪಬೇಕು ಎನ್ನುವಂತಹ ಇರಾದೆಯನ್ನ ಇಟ್ಟುಕೊಂಡು ರಕ್ತ ಹಸ್ತಾಕ್ಷರವನ್ನ ವಿದ್ಯುಕ್ತವಾಗಿ ಚಾಲನೆಯನ್ನ ಮಾಡುವುದರೊಂದಿಗೆ ಚಾಲನೆಯನ್ನ ನೀಡಬೇಕಾಗಿ ನಮ್ಮೆಲ್ಲರ ನೆಚ್ಚಿನ ಹೋರಾಟ ಪ್ರಮುಖರು, ಕಳೆದ ಹನ್ನೆರಡು ವರ್ಷಗಳಿಂದ ಈ ಹೋರಾಟದ ಕಿಚ್ಚನ್ನ ಹಚ್ಚಿದಂತಹ ನಮ್ಮೆಲ್ಲರ ಧೀಮಂತ ನಾಯಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಕ್ತ ಹಸ್ತಾಕ್ಷರವನ್ನ ಬರೆಯುವುದರೊಂದಿಗೆ ಚಾಲನೆಯನ್ನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಈ ಕೋಟದಲ್ಲಿ ನಡೆದಂತಹ ಈ ಬೃಹತ್ ಜನಾಂದೋಲನ ಸಭೆಯ ಕೂಗು ದೆಹಲಿಯನ್ನ ತಲುಪಬೇಕು, ಹಾಗಾಗಿ ಈ ಆಂದೋಲನವನ್ನ ನಡೆಸ್ತಾ ಇದ್ದೇವೆ. ನಮ್ಮೆಲ್ಲರ ಸಹೋದರಿ ಹನ್ನೆರಡು ವರ್ಷಗಳ ಹಿಂದೆ ಅತ್ಯಾಚಾರಕ್ಕೊಳಗಾಗಿ ಕಾಮುಕರ ಅಟ್ಟಹಾಸಕ್ಕೆ ತುತ್ತಾಗಿ ಅಸುನೂಗಿದ ಕಾರಣವಾಗಿ ಈ ಒಂದು ಬೃಹತ್ ಜನಾಂದೋಲನ ಸಭೆ ಈ ಕೋಟದಲ್ಲಿ ನಡೀತಾ ಇದೆ. ರಕ್ತದ ಹಸ್ತಾಕ್ಷರವನ್ನ ಬರೆಯುವುದರೊಂದಿಗೆ ಈ ಜನಾಂದೋಲನ ಸಭೆ ಸಾರ್ಥಕ್ಯವನ್ನ ಕಂಡುಕೊಳ್ತಾ ಇದೆ. ಈ ಕೂಗು ದೆಹಲಿಯ ಮೂಲೆ ಮೂಲೆಗೆ ತಲುಪಿ ಆದಷ್ಟು ಬೇಗ ನಮಗೆ ನ್ಯಾಯವನ್ನ ದೊರಕಿಸುವಂತಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಸಾರ್ವಜನಿಕರಲ್ಲಿ ಒಂದು ವಿನಂತಿ ಹೇಳ್ತಾ ಇದ್ದೇವೆ. ಆ ಭಾಗದಲ್ಲಿ ರಕ್ತ ಹಸ್ತಾಕ್ಷರವನ್ನು ಮಾಡ್ತಾ ಇದ್ದೇವೆ. ಯಾರಾದರೂ ತಮಗೆ ಈ ರಕ್ತ ರಕ್ತ ಹಸ್ತಾಕ್ಷರದ ಪ್ರತಿಯನ್ನ ಪ್ರಧಾನಮಂತ್ರಿಗಳಿಗೆ ಕಳಿಸಿಕೊಡ್ತಾ ಇದ್ದೇವೆ. ಇನ್ನಾದರೂ ನ್ಯಾಯ ಕೊಡಿ ಅನ್ ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ. ಹಾಗಾಗಿ ಸಭೆ ಆಗುವ ಆ ಆ ಸಭೆಯಲ್ಲಿ ಆ ಸೈ ಲೈನಿನಲ್ಲಿ ಹಸ್ತಾಕ್ಷರವನ್ನು ಮಾಡಲಿಕ್ಕಿದ್ದೇವೆ. ಯಾರಾದ್ರೂ ಯಾರಿಗಾದರೂ ಹಸ್ತಾಕ್ಷರ ಕೊಡ್ಬೇಕನ್ನೋದಿದ್ರೆ ಅಲ್ಲಿ ಅವಕಾಶ ಇದೆ, ಮುಂದೆ ಅದನ್ನು ಹೋಗಿ ಕೊಡ್ಬೋದು.
ಬರ ಧರ್ಮಸ್ಥಳ ಗ್ರಾಮದಲ್ಲಿ ಅದೆಲ್ಲವೂ ಸಿಕ್ಕಿರುವಂತಹದ್ದು ಇದೇ ಸೌಜನ್ಯ ಸಿಕ್ಕಿರುವಂತಹ ಮಣ್ಣಸಂಕ ಕಾಡಿನಲ್ಲಿ ಕೆಲವೊಂದು ಹೆಣ ಸಿಕ್ಕಿದೆ. ನೇತ್ರಾವತಿಯ ನದಿಯ ದಡದಲ್ಲಿ ಅದೆಷ್ಟೋ ಹೆಣಗಳು ಸಿಕ್ಕಿದೆ. ಸಿಕ್ಕ ಸಿಕ್ಕಲ್ಲಿ ಹೆಣಗಳದ್ದೇ ರಾಶಿ. ನೀವು ನಂಬಲಿಕ್ಕಿಲ್ಲ, ನೂರ ನಾನೂರ ಅರವತ್ತು ಕೊಲೆಗಳಲ್ಲಿ, ನಾನೂರ ಅರವತ್ತು ಅಸ್ವಾಭಾವಿಕ ಸಾವುಗಳಲ್ಲಿ ನಾನು ತೊಂಬತ್ತಾರು ಮಹಿಳೆಯರು ಸತ್ತಿದ್ದಾರೆ. ಅದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಮಹಿಳೆಯರು ಸತ್ತಿದ್ದಾರೆ. ಹದಿನೇಳು ವರ್ಷಕ್ಕಿಂತ ಕಡಿಮೆಯ ಹದಿನೇಳು ಮಕ್ಕಳು ಸತ್ತಿದ್ದಾರೆ, ಹೆಣ್ಣು ಮಕ್ಕಳು, ಹದಿನೇಳು ಹೆಣ್ಣು ಮಕ್ಕಳು. ಅವರು ಅವರು ಕೂಡ ಅಸ್ವಾಭಾವಿಕ ಸಾವು. ಅದು ಸಿಕ್ಕಿರುವುದು ಎಲ್ಲಿ ಕೇಳಿದ್ರೆ, ಇದೇ ಎಲ್ಲಿ ಸೌಜನ್ಯ ಸಿಕ್ಕಿದ್ದಾಳೆ ಮಣ್ಣಸಂಕ ಕಾಡಿನಲ್ಲಿ ಕೂಡ ಒಂದು ಹದಿನೇಳು ವರ್ಷಕ್ಕಿಂತ ಕಡಿಮೆ ಹೆಣ್ಣಿನ ಶವ ಸಿಕ್ಕಿದೆ. ನೇತ್ರಾವತಿ ಹೊಳೆಯಲ್ಲಿ ಅದೆಷ್ಟೋ ಶವಗಳು ತೇಲಾಡ್ತಾ ಬಂದಿದೆ. ಆ ಹೊಳೆ ಹೊಳೆಯಲ್ಲಿ ಸಿಕ್ಕಿರುವಂತಹ ಹೆಚ್ಚಿನ ಶವಗಳ ಮೈ ಮೇಲೆ ಬಟ್ಟೆ ಇಲ್ಲ, ಅದಕ್ಕೆ ಯಾವುದೇ ರೀತಿಯ ತನಿಖೆಗಳಾಗುವುದಿಲ್ಲ, ಯಾವುದೇ ರೀತಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳಿಲ್ಲ. ಅವ್ರು ಯಾರಂತಾನೆ ಪೊಲೀಸ್ ಇಲಾಖೆ ಗೊತ್ತಿಲ್ಲ. ನಾನು ಪೊಲೀಸ್ ಇಲಾಖೆ ಬಗ್ಗೆ ದೂರುದಿಲ್ಲ, ಆದ್ರೆ ಧರ್ಮ ಧರ್ಮಸ್ಥಳ ಗ್ರಾಮದಲ್ಲಿರುವ ಬೆಳ್ತಂಗಡಿ ಪೊಲೀಸ್ನವರನ್ನು ದೂರಲೇಬೇಕು. ಬೆಳ್ತಂಗಡಿ ಇಡೀ ದೇಶಕ್ಕೆ ಒಂದು ಕಾನೂನಾದ್ರೆ ಬೆಳ್ತಂಗಡಿ ಪೊಲೀಸರಿಗೆ ಸ್ಪೆಷಲ್ ಕಾನೂನು. ಇದನ್ನ ಯಾಕೆ ಉಲ್ಲೇಖ ಮಾಡ್ತಿದ್ದೀನಂದ್ರೆ, ನನ್ನ ಈ ಕೋಟಾದಲ್ಲಿ ನಡೆಯುವಂತ ಈ ಸಭೆಗೆ ಈ ಸಭೆಗೆ ನಾನು ಪೊಲೀಸ್ ಇಲಾಖೆಯಿಂದ ಕ ಪರ್ಮಿಷನ್ ತಗೊಳ್ಳಿಕ್ಕೆ ಪೊಲೀಸ್ ಇಲಾಖೆ ನನಗೆ ಕೊಟ್ಟಿರುವುದು ಕರ್ ಬರೀ ಎಪ್ಪತ್ತು ರೂಪಾಯಿ ಚಲನನ್ನು ಕಟ್ಟಿ ಇಷ್ಟೊಂದು ಸಭೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಅದೇ ಧರ್ಮಸ್ಥಳದಲ್ಲಿ ನಡೆಯುವಂತ ಸಭೆಗೆ ಎಪ್ಪತ್ತು ಸಾವಿರ ಕೊಡ್ಲಿಕ್ಕೆ ಕೇಳ್ತಾ ಇದ್ದಾರೆ ಪೊಲೀಸ್ ಇಲಾಖೆ. ಎಂತ ನೀಚರಿರ್ಬೇಕು ಇವರು. ಹಿಂದೆ ಹಿಂದೆ ರಥಯಾತ್ರೆ ಗೊತ್ತಿರ್ಬೇಕು, ಜನಸಂಕಲ್ಪ ಯಾತ್ರೆಯಲ್ಲಿ ಅದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಹಿರಿಯರೊಬ್ರು. ಅಂದ್ರೆ ಹೆದರಿಕೆ, ಅಂಜಿಕೆ ಎಲ್ಲ ಬಂದಿದೆ, ಇನ್ನೇನು ಕೊನೆ ಹಂತದಲ್ಲಿದೆ. ಇವತ್ತಿನ ಹೋರಾಟದ ಲೆಕ್ಕಾಚಾರದಲ್ಲಿ ನಾವು ಮಾತನಾಡುವುದಾದ್ರೆ, ಒಂದೆರಡು ವರ್ಷದಲ್ಲಿ ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ಕೊಲೆಗಡುಕರಿದ್ದಾರೆ, ಜೈಲಿಗೆ ಹೋಗಿ ಮುದ್ದೆ ಊಟ ತಿನ್ನುವುದಂತೂ ಖಂಡಿತ ಶತಸಿದ್ಧ. ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾ ಈ ವೇದಿಕೆ ಮುಖಾಂತರ ಹೇಗೆ ವೇದಿಕೆ ಮುಖಾಂತರ ಚಾಲೆಂಜ್ ಆಗ್ತಾ ಇದ್ದೇವೆ, ನೀವು ತಪ್ಪಿಸ್ಕೊಳ್ಳುವಂತ ತಾಕತ್ತಿದ್ರೆ ತಪ್ಪಿಸ್ಕೊಳ್ಳಿ. ಇನ್ನೆರಡು ವರ್ಷದಲ್ಲಿ ನಿಮ್ಮನ್ನು ಜೈಲಿಗೆ ಹಾಕದೆ ನಾವು ವಿರಮಿಸುವುದೇ ಇಲ್ಲ, ಖಂಡಿತವಾಗಿ ಜೈಲಿಗೆ ಹಾಕ್ತೇವೆ. ನಮ್ಮ ಹತ್ರ ಅದಕ್ಕೆ ಬೇಕಾಗುವಂತ ಎಲ್ಲ ದಾಖಲಾತಿಗಳಿದೆ. ಅದನ್ನ ನಿಮ್ಮ ಮುಂದೆ ಇನ್ನು ಕೆಲವೇ ಕ್ಷಣದಲ್ಲಿ ಅನಾವರಣಗೊಳಿಸ್ಲಿಕ್ಕಿದ್ದೇವೆ, ಕೆಲವೊಂದು ಸಾಕ್ಷಿಗಳನ್ನು ಅನಾವರಣಗೊಳಿಸ್ಲಿಕ್ಕಿದ್ದೇವೆ.
ನಾನು ನಿಮ್ಮ ಹತ್ರ ಎರಡು ವಿಷಯದಲ್ಲಿ ಕ್ಷಮೆ ಕೇಳ್ತಾ ಇದ್ದೇನೆ. ಸಂತೋಷ್ ರಾವ್ ಅವರು ಇವತ್ತಿನ ಸಭೆಯಲ್ಲಿ ತನ್ನ ನೋವನ್ನು, ತನಗಾದ ಅನ್ಯಾಯವನ್ನು ಹೇಳಲಿಕ್ಕೆ ಬರ್ಲಿಕ್ಕಿದ್ದಾರೆ. ಆದ್ರೆ ಕಾನೂನಿನ ಒಂದು ತೊಡಕು ಅಲ್ಲಿ ಮಧ್ಯೆ ಅಡ್ಡ ಬಂದಿದೆ. ಅದನ್ನ ನಮ್ಮ ಹೈಕೋರ್ಟ್ ವಕೀಲರಾದ ಮೋಹಿತ್ ರವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ. ಯಾಕೆಂದ್ರೆ ಈಗಾಗಲೇ ಪ್ರಕರಣ ಹೈಕೋರ್ಟ್ ಮೆಟ್ಲು ಸಿ ಬಿ I ಅವರು ಹೈಕೋರ್ಟಿಗೆ ಅಪೀಲನ್ನು ಹಾಕಿದ್ದಾರೆ. ಆದ್ರೆ ನಮ್ಮ ಕಡೆಯಿಂದನೂ ಹೋರಾಟಗಾರರು ಕೂಡ ಕೋರ್ಟ್ ಬಾಗಿಲನ್ನು ತಟ್ಟಿದ್ದೇವೆ. ಅದಕ್ಕೆ ಪ್ರಮುಖ ಸಾಕ್ಷಿ ಸಂತೋಷ್ ರಾವ್ ಆದ್ರಿಂದ ಅದು ಈ ಸಭೆಯಲ್ಲಿ ಕೆಲವೊಂದು ಉಲ್ಲೇಖಗಳಾದ್ರೆ ಆ ಮುಂದಿನ ಹೋರಾಟಕ್ಕೆ ತಡೆಯಾಗುತ್ತದೆ ಎನ್ನುವಂತ ನ್ಯಾಯವಾದಿಗಳ ಒಂದು ಸಲಹೆ ಮೇರೆಗೆ ಅವ್ರು ಇವತ್ತು ಈ ಸಭೆಯಲ್ಲಿ ಮಾತಾಡಲಿಲ್ಲ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಸಾಕ್ಷಿಗಳನ್ನು ಗಿರೀಶ್ ಮಟ್ಟಣ್ಣನವರು ಇನ್ನು ಇನ್ನೇನು ಕೆಲವೇ ಕೆಲವು ಕ್ಷಣದಲ್ಲಿ ನಮ್ಮೊಂದಿಗೆ ಸೇರ್ಲಿಕ್ಕಿದ್ದಾರೆ. ಅದನ್ನು ಅನಾವರಣಗೊಳಿಸ್ತೇವೆ. ಅವರು ಬರುವಂತ ದಾರಿಯಲ್ಲಿ ಸ್ವಲ್ಪ ರೋಡ್ ಬ್ಲಾಕ್ ಆಗಿದ್ದರಿಂದ ಅವರು ಸ್ವಲ್ಪ ತಡ ಆಗ್ತಾ ಇದೆ. ಹಾಗಾಗಿ ಇನ್ನೊಂದು ಇನ್ನೊಂದು ಕೆಲವೇ ಇನ್ನೊಂದು ಅರ್ಧ ಗಂಟೆ ಒಳಗಡೆ ನಮ್ಮನ್ನು ಅವರು ಸೇರ್ಕೊಳ್ಳಿಕ್ಕಿದ್ದಾರೆ. ಖಂಡಿತವಾಗಿಯೂ ಆ ಸಾಕ್ಷಿಗಳ ಅನಾವರಣ ಅಂತೂ ಈ ಸಭೆಯಲ್ಲಿ ಆಗ್ಲಿಕ್ಕಿದೆ. ಹಾಗಾಗಿ ನಿಮ್ಮ ಹತ್ರ ಕ್ಷಮೆಯನ್ನು ಕೇಳ್ತಿದ್ದೇವೆ. ನಾವು ಪ್ರಥಮ ಪ್ರಥಮ ಬಾರಿಗೆ ಆ ಆ ಸಾಕ್ಷಿಯನ್ನು ಅನಾವರಣಗೊಳಿಸ್ಲಿಕ್ಕಿದ್ದೇವೆ. ಆದ್ರೆ ಅವ್ರು ಬರುವುದು ಸ್ವಲ್ಪ ತಡವಾದ್ರಿಂದ ಇನ್ನು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅದನ್ನು ಅರ್ಣ ಅನಾವರಣಗೊಳಿಸ್ತೇವೆ. ಈಗಾಗಲೇ ನಿಮ್ಗೆ ಗೊತ್ತಿದೆ ಬಂಧುಗಳೇ, ಹನ್ನೊಂದು ವರ್ಷಗಳಿಂದ ಎಷ್ಟು ಹೋರಾಟಗಳು ನಡೆದಿದೆ, ಎಷ್ಟು ನೂರಾರು ಹೋರಾಟಗಳು ನಡೆದಿದೆ. ಆದ್ರೆ ನಮ್ಗೆ ಆಶ್ಚರ್ಯ ಆಗುವುದು ಒಂದೇ ಒಂದು ವಿಷಯ, ಯಾರಿಗೂ ದೂರವಾಣಿ ಮುಖಾಂತರ ಸಂಪರ್ಕ ಮಾಡುವುದಿಲ್ಲ, ಯಾರ ಮನೆ ಬಾಗಿಲಿಗೂ ಹೋಗೋದಿಲ್ಲ, ಯಾರಿಗೂ ಬನ್ನಿ ಅಂತ ಕರೆಯುವುದಿಲ್ಲ, ಯಾರನ್ನು ಕೂಡ ಇನ್ವೈಟ್ ಮಾಡಲಿಕ್ಕೆ ಸಭೆ ಸಮಾರಂಭ ಮಾಡಿ ಹೇಳುವುದಿಲ್ಲ. ಆದ್ರೆ ತನ್ನ ಸ್ವ ಇಚ್ಛೆಯಿಂದ ತಮ್ಮ ಯೋಚನೆಯಿಂದ ತಾವು ಬಂದಿದ್ದೀರಲ್ಲ, ನಿಮ್ಗೆಲ್ರಿಗೂ ಕೂಡ ನಾನು ವಿನ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಧನ್ಯ ಯಾಕೆಂತ ಹೇಳಿದ್ರೆ ಬಂದಿರುವವರು ಸೌಜನ್ಯ ಪರವಾಗಿರುವಂತ ಹೋರಾಟಗಾರರು, ಯೋಚನೆ ಉಳ್ಳವರು, ಹೆಣ್ಣು ಮಕ್ಕಳ ಹೆತ್ತಂತ ತಾಯಂದ್ರು ಬಂದಿದ್ದೀರಿ, ಹೆಣ್ಣು ಮಕ್ಕಳಿರುವಂತ ಅಣ್ಣಂದಿರು ತಂಗಿಯಂದಿರು ಬಂದಿದ್ದೀರಿ. ಯಾಕಂದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಹೀಗಾಗಬಾರ್ದು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದೀರಿ. ನನ್ಗೆ ಈ ಸಭೆ ಮಾಡುವಾಗ ಒಂದು ವಾರದಿಂದ ಹಲವಾರು ಅಡೆತಡೆಗಳು ಬರ್ತಾ ಇದೆ, ಬೇರೆ ಬೇರೆ ಕಾರಣಗಳಿಗೆ. ಮಾಡಬಾರ್ದು ಅನ್ನೋದು ಬಂತು, ಮಾಡಿದ್ರೆ ಜನ ಆಗುದಿಲ್ಲ ಅನ್ನೋದು ಬಂತು, ಬಹುಶಃ ಕೆಲವರನ್ನು ತಡೆಯುವಂತ ಪ್ರಯತ್ನಗಳು ಆಯಿತು. ನಾನು ಅವರಿಗೆ ಎಲ್ರಿಗೂ ಒಂದೇ ಮಾತು ಹೇಳಿದೆ, ನಾನು ಹಿಂದೆ ಹಲವಾರು ಹೋರಾಟಗಳನ್ನು ಈ ಭಾಗದಲ್ಲಿ ಮಾಡಿದ್ದೀನಿ, ನಿಮ್ಗೆ ಗೊತ್ತಿರ್ಬೋದು. ನಾನು ಏಕಾಂಗಿ, ನಾನು ಹೋರಾಟಕ್ಕೆ ಇಳಿದಿದ್ದೇನೆ, ನನ್ನ ಜೊತೆ ಇವರಂತೂ ಯಾವತ್ತೂ ಇದ್ದೇ ಇರ್ತಾರೆ, ನನ್ಗೆ ಸಾಕು. ನಾನು ಹತ್ತು ಜನ ಬಂದ್ರು ಈ ವೇದಿಕೆ ಮುಖಾಂತರ ಭಾಷಣ ಮಾಡಿ ಹೋಗೇ ಹೋಗ್ತೇನೆ, ಖಂಡಿತವಾಗಿಯೂ ಜನ ಬಂದೇ ಬರ್ತಾರೆ ಅನ್ನುವಂಥ ಮಾತನ್ನು ಅವ್ರಿಗೆ ನಾನು ತಿಳಿಸಿದ್ದೇನೆ. ಹಾಗಾಗಿ ನೀವೆಲ್ಲರೂ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹೋರಾಟಕ್ಕೆ ನನ್ನೊಬ್ಬ ರಾಜಕೀಯ ಗುರುಗಳು ಹೇಳ್ತಾರೆ, ಹೋರಾಟಕ್ಕೆ ಸಾವಿರ ಜನ ಬೇಡ, ಇಚ್ಛಾಶಕ್ತಿ ಉಳ್ಳ, ಯೋಚನೆ ಉಳ್ಳ, ಸದೃಢ ಮನಸ್ಸುಳ್ಳ ನೂರು ಜನ ಇದ್ರೆ ಸಾಕು, ಇಡೀ ಹೋರಾಟದ ಬದ ಇದನ್ನ ತಿರುಗಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಜಯವನ್ನು ಸಾಧಿಸಬಹುದು ಅಂತ ಹೇಳ್ತಾರೆ. ಹಾಗಾಗಿ ನನ್ಗೆ ಜನ ಬರಲ್ಲ, ಇಬ್ಬರೇ ಇದ್ದೀವಿ, ನಾಲ್ಕು ಜನ ಇದ್ದೀವಿ ಅನ್ನೋ ಹೆದರಿಕೆ ನಮ್ಗಿಲ್ಲ. ನಾನು ಹೋರಾಟಕ್ಕಿಳಿದು ಐದಾರು ತಿಂಗಳಾಯ್ತು. ಐದಾರು ತಿಂಗಳಲ್ಲೂ ಕೂಡ ಹಲವಾರು ಅಡೆತಡೆಗಳನ್ನು ಮಾಡ್ತಾ ಹೋದ್ರು. ಕೊನೆಯದಾಗಿ ಯಾವ ಅಸ್ತ್ರವು ಫಲಿಸಿದಾಗ ವಾಮಾಚಾರ ಮಾರ್ಗಕ್ಕೂ ಇಳಿದ್ರು. ಅಂತ ಕೆಟ್ಟ ಮಾರ್ಗಕ್ಕೂ ಕೂಡ ಇಳಿತಾ ಇದ್ದಾರೆ, ಇಳಿದಿದ್ದಾರೆ. ಅದು ನಮ್ಮ ಗಮನಕ್ಕೂ ಬಂತು. ಅದನ್ನ ಯಾಕೆ ನಿಮ್ಮ ಮೇಲೆ ಉಲ್ಲೇಖ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಇಂಥ ಕೆಲವೊಂದು ಅನಾಚಾರಗಳು ಧರ್ಮಸ್ಥಳದಲ್ಲಿ ಹಲವಾರು ನಡೀತಾ ಇದೆ. ಆ ಕಾರಣಕ್ಕಾಗಿ ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಜನ ಮಾತಾಡ್ಲಿಕ್ಕಿದ್ದಾರೆ. ಆದ್ರೆ ಇನ್ನೊಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮುಂದಿನ ತಿಂಗಳಲ್ಲಿ ಈಗಾಗಲೇ ನಾವು ರೂಪುರೇಷೆಗಳನ್ನು ಹಾಕ್ತಾ ಇದ್ದೇವೆ. ಈ ಹೋರಾಟವನ್ನು ದೆಹಲಿ ಮಟ್ಟಕ್ಕೆ ಹಸ್ತಾಂತರಿಸುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ದೆಹಲಿ ಚಲೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಗೆ ನ್ಯಾಯ ಸಿಗದೆ ಹೋದ್ರೆ ಖಂಡಿತವಾಗಿ ಸಂಸತ್ಗೆ ಮುತ್ತಿಗೆ ಹಾಕ್ತೇವೆ. ರಾಜಕಾರಣಿಗಳೇ ಎಚ್ಚರಿಕೆ ಇರಲಿ ನಿಮ್ಗೆ. ನಿಮ್ಗೂ ಹೆಣ್ಣು ಮಕ್ಕಳಿದ್ದಾರೆ. ಇಷ್ಟೊಂದು ಅನಾಚಾರ ಆದ್ರೂ ಕೂಡ, ಇಷ್ಟೊಂದು ಅತ್ಯಾಚಾರ ಆದ್ರೂ ಕೂಡ ಒಬ್ಬನೇ ಒಬ್ಬನು ರಾಜಕಾರಣಿ ಅಧಿವೇಶನದಲ್ಲಿ ಸಂಸತ್ತಲ್ಲಿ ಮಾತನಾಡುವುದಿಲ್ಲ ಅಂದ್ರೆ ನಾಚಿಕೆ ಆಗುದಿಲ್ವ ನಿಮ್ಗೆ? ನಿಮ್ಗೆ ಯಾಕೆ ಬೇಕು ಈ ಜನ್ಮ? ರಾಜಕಾರಣ ಅಂದ್ರೆ ಏನು? ರಾಜಕಾರಣ ಅಂದ್ರೆ ಏನು? ಜನಸಾಮಾನ್ಯರಿಗಾಗಿ ಆಯ್ಕೆಯಾಗಿ ಹೋಗಿದ್ದೀರಿ, ಸಂಸತ್ನಲ್ಲಿ ಕೂತ್ಕೊಂಡು ಜನರ ತೆರಿಗೆ ಹಣವನ್ನು ತಿಂತಾ ಇದ್ದೀರಿ, ನಾಚಿಕೆ ಆಗುದಿಲ್ವ ನಿಮ್ಗೆ? ಯಾವನೇ ಒಬ್ಬ ಒಬ್ಬನೇ ಒಬ್ಬ ರಾಜಕಾರಣಿಗೆ ಸಂಸತ್ನಲ್ಲಾಗ್ಲಿ, ಅಧಿವೇಶನ ಕರ್ನಾಟಕ ರಾಜ್ಯದ ಅಧಿವೇಶನದಲ್ಲಾಗ್ಲಿ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ವಾ? ಯಾಕೆ ಮಾತಾಡ್ತಾ ಇಲ್ಲ? ದೊಡ್ಡವರ ಎಂಜಲು ಕಾಸಿಗೆ ಆಸೆ ಪಡ್ತಿದ್ದೀರಾ ಅಥವಾ ಅಧಿಕಾರ ತಪ್ಪಿ ಹೋಗ್ತೇನೋ ಅಂತ ಹೆದರಿಕೆ ನಿಮ್ಗಿದೆಯಾ? ಯಾಕೆ ಇಷ್ಟೊಂದು ಜನ ಬರ್ತಿದ್ದಾರೆ, ನೂರಾರು ಕಡೆ ಸಭೆ ಆಗ್ತಿದೆ, ನಿಮ್ಗೆ ಬಂದು ಒಂದು ಹೋರಾಟಕ್ಕೆ ಬೆಂಬಲ ಕೊಡುವಂತ ಯೋಗ್ಯತೆ ಇಲ್ವಾ? ಪ್ರಶ್ನೆ ಮಾಡ್ಬೇಕಲ್ಲ ನಾವು. ನೀವು ಜನಪ್ರತಿನಿಧಿಗಳಲ್ವಾ? ಜನರ ತೆರಿಗೆ ಹಣದಲ್ಲಿ ಬದುಕ್ತಾ ಇದ್ದೀರಲ್ಲ, ಅವರ ಹಣದಲ್ಲಿ ಲಕ್ಷಾಂತರ ಸಂಬಳ ತಗೊಳ್ತಾ ಇದ್ದೀರಲ್ಲ, ಪ್ರವಾಸ ಭತ್ಯೆ, ಆ ಭತ್ಯೆ, ಈ ಭತ್ಯೆ ಅಂತ ತಿಂತಾ ಇದ್ದೀರಲ್ಲ. ಧರ್ಮಸ್ಥಳದಲ್ಲಿ ಆದಂತ ಅಷ್ಟೊಂದು ಅನಾಚಾರಗಳಿಗೆ, ಅಷ್ಟೊಂದು ಕೊಲೆಗಳಿಗೆ ನಿಮ್ಗೆ ಮಾತಾಡ್ಲಿಕ್ಕೆ ಆಗುದಿಲ್ವಾ? ನನ್ಗೆ ಆಶ್ಚರ್ಯ ಆಗುದೇನಿಲ್ಲ. ಒಬ್ಬ ಬಡವ ಯಾವುದೋ ಒಂದು ಮನೆ ಕಟ್ಟಕ್ಕೆ ಹೋದ್ರೆ ಸಣ್ಣ ಅರ್ಜಿ ಬಂದ್ರೆ ಅಲ್ಲಿ ತಡೆ ಹಿಡಿತೀರಿ, ಪಂಚಾಯತಲ್ಲಿ ತಡೆ ಹಿಡಿತೀರಿ, ಯಾವುದೋ ಜಿಲ್ಲಾ ಪಂಚಾಯತಲ್ಲಿ ಒಂದು ಅರ್ಜಿ ಹೋದ್ರೆ ಅದಕ್ಕೆ ವಿಚಾರಣೆ ಮಾಡ್ತೀರಿ. ಪೊಲೀಸ್ ಇಲಾಖೆಗೆ ಯಾರೋ ನಿಮ್ಮ ಬಗ್ಗೆ ಆಗುದಿಲ್ಲ ಅಂತ ಒಂದು ಅರ್ಜಿ ಬರೆದ್ರೆ ಪೊಲೀಸ್ ಇಡೀ ಪೊಲೀಸ್ ಇಲಾಖೆ ನಿಮ್ಮ ಮನೆಗೆ ಬಂದು ರಾತ್ರೋರಾತ್ರಿ ತಗೊಂಡು ಹೋಗುವಂತ ಕಾನೂನು ನಮ್ಮ ದೇಶದಲ್ಲಿದೆ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ಒಂದು ವರದಿ ಕೊಡುತ್ತೆ ಸರ್ಕಾರಕ್ಕೆ.
ಮಹಿಳಾ ಮತ್ತು ಮಕ್ಕಳ ಇಲ ಕಲ್ಯಾಣ ಇಲಾಖೆಯಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಸಮೀಕ್ಷೆ ನಡೆಸ್ತದೆ. ಯಾಕೆ ಬೆಳ್ತಂಗಡಿಯಲ್ಲಿ ಇಷ್ಟೊಂದು ಅಸಹಜ ಸಾವು ನಡೀತಾ ಇದೆ, ಯಾವ ಕಾರಣ ಇರಬಹುದು, ಅದಕ್ಕೆ ಕಾರಣ ಏನು, ಮುಂದೆ ಹೇಗೆ ತಡಿಬೇಕನ್ನುವಂತ ಸಮೀಕ್ಷೆ ನಡೆಸ್ತಿದೆ. ಅದು ನಾವು ನಡೆಸಿದ್ದಲ್ಲ, ನಾವ್ಯಾರು ಹೋರಾಟಗಾರರು ನಡೆಸಿದ್ದಲ್ಲ, ಸರ್ಕಾರ ಸ್ವತಃ ಸರ್ಕಾರವೇ ಆ ಬಗ್ಗೆ ಪರಿಶೀಲನೆ ಮಾಡಿ ಒಂದು ಕಮಿಟಿ ರಚನೆ ಮಾಡಿ ಅದನ್ನ ತನಿಖೆ ಕಳಿಸ್ತದೆ. ಆ ತನಿಖೆ ವರದಿ ಮಾಡುತ್ತದೆ. ಅಂದಿನ ಸರ್ಕಾರದ ಉಗ್ರಪ್ಪ ಆ ಕಮಿಟಿಯ ಮುಖ್ಯಸ್ಥರಾಗಿರ್ತಾರೆ. ಅವರು ಸರ್ಕಾರಕ್ಕೆ ಒಂದು ವರದಿ ಕೊಡ್ತಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ ವಾರ್ಷಿಕ ಮುನ್ನೂರು ಅಸಹಜ ಸಾವು ನಡೀತಾ ಇದೆ. ಬಹುಶಃ ಇಡೀ ದೇಶದಲ್ಲೂ ಎಲ್ಲೂ ಇರದಂತ ಸಾವು ಬೆಳ್ತಂಗಡಿ ತಾಲೂಕಿನಲ್ಲಿ ನಡೀತಾ ಇದೆ. ನಿಮ್ ಗಮನಕ್ಕಾಗಿ ಹೇಳ್ತಾ ಇದ್ದೀನಿ. ಹಾಗಾದ್ರೆ ನೀವು ಇದ್ದೀರಿ, ಕೋಟಾ ಭಾಗದಲ್ಲಿದ್ದೀರಿ, ಬ್ರಹ್ಮಾವರ ಭಾಗದಲ್ಲಿದ್ದೀರಿ, ಇಡೀ ನಿಮ್ಮ ಉಡುಪಿ ಜಿಲ್ಲೆಯಲ್ಲಿದ್ದೀರಿ. ಹಾಗಾದ್ರೆ ಉಡುಪಿ ಜಿಲ್ಲೆಯಲ್ಲಿ ಯಾಕೆ ಆಗ್ತಾ ಇಲ್ಲ ಅಷ್ಟೊಂದು ಅಸಹಜ ಸಾವು? ಯಾಕೆ ಆಗ್ತಾ ಇಲ್ಲ? ಬರೇ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾಕೆ ಆಗ್ತಾ ಇದೆ? ಅದನ್ನ ನಾನು ಕೊಟ್ಟಿದ್ರೆ ಬೇಕು ಅಂತ ಕೊಟ್ಟಿದ್ದಂತ ಆಗ್ತದೆ. ಸರ್ಕಾರದ ಒಬ್ಬ ಅಧಿಕಾರಿ ತನಿಖೆ ನಡೆಸಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ವಾರ್ಷಿಕ ಅಸಹಜ ಸಾವು ನಡೀತಾ ಇದೆ, ಅದರಲ್ಲೂ ಹೆಚ್ಚಿನರು ಮಹಿಳೆಯರು. ಈ ಬಗ್ಗೆ ತನಿಖೆ ಮಾಡಬೇಕು ಅಂತ ಸರ್ಕಾರಕ್ಕೆ ವರದಿ ಕೊಟ್ಟು ನಾಲ್ಕು ಐದು ವರ್ಷಗಳೇ ಸಂದಿದೆ. ಇವತ್ತು ಯಾವ ಸರ್ಕಾರವೂ ಕೂಡ ಅದನ್ನು ತನಿಖೆ ಮಾಡುವಂತ ವ್ಯವಸ್ಥೆ ಮಾಡ್ತಾ ಇಲ್ಲ. ಹಾಗಾದ್ರೆ ನೀವು ಎಲ್ಲಿದ್ದೀರಿ ರಾಜಕಾರಣಿಗಳೇ? ಸರ್ಕಾರವೇ ಏನ್ ಮಾಡ್ತಾ ಇದ್ದೀರಿ? ನೀವು ಜನರಿಗಾಗಿ ಇದ್ದೀರಾ, ಯಾರೋ ದೊಡ್ಡವರಿಗಾಗಿ ಅಧಿಕಾರ ನಡೆಸ್ತಾ ಇದ್ದೀರಾ? ನೀವು ಕೇಳ್ಬೇಕಲ್ಲ ನಾವು. ಅದನ್ನ ಕೇಳಿದ್ರೆ ನಿಮ್ಗೆ ಆಗೋದಿಲ್ಲ ಅಲ್ಲ? ಅದನ್ನ ಕೇಳಿದ್ರೆ ನೀವು ಬೇರೆ ಬೇರೆ ಕೇಸುಗಳನ್ನ ಹಾಕ್ತೀರಲ್ಲ, ಅದನ್ನ ಕೇಳಿದ್ರೆ ಹೋರಾಟಗಾರನ ಹಿಮ್ಮೆಟ್ಸ್ತೀರಲ್ಲ, ಅವರಿಗೆ ಬೇರೆ ಬೇರೆ ರೀತಿಯ ನಾನಾ ರೀತಿಯ ತೊಂದರೆಗಳನ್ನು ಕೊಡ್ತೀರಲ್ಲ. ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ನೀವು ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಸೌಜನ್ಯನ ನ್ಯಾಯ ತಪ್ಪಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಾಕೆಂದ್ರೆ ನಮ್ಮ ಹಿಂದಿರುವುದು ಆ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳಿ. ನಮ್ಮ ಎಲ್ಲ ಹೋರಾಟದ ಹಿಂದಿರುವುದು ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿ. ಇವತ್ತಿನ ದಿನ ಸೌಜನ್ಯ ಶಕ್ತಿಯಾಗಿ, ದುರ್ಗಾ ದೇವಿಯಾಗಿ ನಮಗೆ ಸಹಕಾರವನ್ನು ಕೊಡ್ತಿದ್ದಾಳೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನನಗೆ ಕನಸಿನಲ್ಲೂ ಕೂಡ ಅವಳ ಯೋಚನೆ ಆಗ್ತಾ ಬಂದಿದೆ. ನಾನು ಹೋರಾಟದ ಪ್ರಥಮ ದಿನ ನಾನು ಹೋಗ್ಬೇಕಾದ್ರೂ ಕೂಡ ತುಂಬಾ ಯೋಚನೆ ಮಾಡಿ ಹೋದವನು. ಇದರಲ್ಲಿ ನ್ಯಾಯ ಇದೆಯಾ ಇಲ್ವಾ, ಸತ್ಯ ಇದೆಯಾ ಇಲ್ವಾ ಅಂತ ಹೋಗಿದ್ದೇನೆ. ಹೋದ ಮೇಲೆ ಯಾವತ್ತೂ ಹಿಂದೆ ಬಂದಿಲ್ಲ. ನ್ಯಾಯ ಸಿಗದೆ ನಾನು ಹಿಂದೆ ಬರೋದೂ ಇಲ್ಲ, ಇದಂತೂ ಖಂಡಿತ. ಅದು ಯಾವ ಸಿದ್ಧಕ್ಕೂ ಯಾವ ತ್ಯಾಗಕ್ಕೂ ಸಿದ್ಧರಿದ್ದೇವೆ, ಅದು ಯಾವ ತ್ಯಾಗಕ್ಕೂ ಕೂಡ ಸಿದ್ಧೇವೆ ಸಿದ್ಧರಿದ್ದೇವೆ.
ನಿಮ್ಗೆ ಮಾತ್ರ ಅಲ್ಲ ಹಣಬಲ, ನಿಮ್ಗೆ ಮಾತ್ರ ಅಲ್ಲ ರಾಜಕೀಯ ಶಕ್ತಿ ಇರುವುದು, ನಿಮ್ಗೆ ಮಾತ್ರ ಅಲ್ಲ ಕಾನೂನು ಇರುವುದು. ಕಾನೂನನ್ನ ಹೇಗೆ ಯಾವ ರೀತಿಯಲ್ಲಿ ಬಳಸ್ಕೊಳ್ಬೇಕು, ಯಾವಾಗ ಅದನ್ನ ಯಾವ ರೀತಿಯಲ್ಲಿ ತಗೊಳ್ಬೇಕನ್ನೋದು ನಮಗೂ ಕೂಡ ಗೊತ್ತಿದೆ. ಇಲ್ಲಿರುವ ಹೋರಾಟಗಾರರು ಯಾರು ಸುಮ್ಮನೆ ಬಂದವರಲ್ಲ. ಹಲವಾರು ಹೋರಾಟ ಮಾಡಿ, ಹಲವಾರು ಜನರಿಗೆ ನ್ಯಾಯ ಕೊಡಿಸಿ, ಹಲವಾರು ಕೇಸುಗಳನ್ನು ಹಾಕೊಂಡು, ಹಲವಾರು ಪೆಟ್ಟುಗಳನ್ನು ತಿಂದು ಎಲ್ಲವನ್ನು ಮೀರಿ ಇಲ್ಲಿ ನಿಂತಿದ್ದಾರೆ, ಇಲ್ಲಿ ಕೂತಿದ್ದಾರೆ. ಇದ್ರ ಹಿಂದಿರೋದು ಏಳು ಜನ ಆದ್ರೂ ಇದ್ರ ಹಿಂದೆ ಕೋಟಿ ಕೋಟಿ ಜನ ಇದ್ದಾರೆ ಅನ್ನೋದನ್ನು ನೀವು ನೆನ್ಪಿಟ್ಕೊಳ್ಳಿ. ನೀವು ಇಷ್ಟೊಂದು ಪ್ರಯತ್ನ ಪಟ್ಟಿದ್ದೀರಲ್ಲ ಈ ಕೋಟದ ಸಭೆಯನ್ನು ತಡಿಲಿಕ್ಕೆ, ಹಾಗಾದ್ರೆ ಇಷ್ಟೊಂದು ಜನ ಯಾಕೆ ಬಂದಿದ್ದಾರೆ? ತಡೀರಿ ನೋಡೋ ನೀವು ತಾಕತ್ತಿದ್ರೆ. ಖಂಡಿತ ಸಾಧ್ಯ ಇಲ್ಲ. ಅದು ಸೌಜನ್ಯ ಎನ್ನುವ ಶಕ್ತಿ, ಅಣ್ಣಪ್ಪ ಮಂಜುನಾಥ ಎನ್ನುವ ದೇವರು ನಮ್ಮ ಹಿಂದಿದ್ದಾರೆ. ನೀವು ನೆನ್ಪಿಟ್ಕೊಳ್ಬೇಕು. ಇದನ್ನೆಲ್ಲ ಯಾಕೆ ನಿಮ್ಮ ಮುಂದೆ ಉಲ್ಲೇಖ ಮಾಡ್ತಿದ್ದೀನಂದ್ರೆ, ಈವರೆಗೆ ಸಾಧಾರಣ ಒಂದು ಐವತ್ತು ಅರವತ್ತಕ್ಕೂ ಹೆಚ್ಚು ಸಭೆಗಳು ಈ ಭಾಗದಲ್ಲಿ ಟೋಟ್ ಕುಂದ ಇಲ್ಲಿ ಜಿಲ್ಲೆಯಲ್ಲಿ ಸುಳ್ಯ, ಮಡಿಕೇರಿ, ಬೇರೆ ಬೇರೆ ಕಡೆ ನಡೆದಿದೆ. ಎಲ್ಲ ಕಡೆಯಲ್ಲೂ ಕೂಡ ನಮ್ಮ ನಿರೀಕ್ಷೆಗಳೇ ಕಮ್ಮಿ. ನಮ್ಗೇನು ಜನಾಂದೋಲನ ಆಗ್ಬೇಕು, ಜನರಿಗೆ ಅಲ್ಲಿ ಆಗುವಂತ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ಬೇಕನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದ್ರೆ ಎಲ್ಲ ಸಭೆಯಲ್ಲೂ ಕೂಡ ನಾವು ಎಣಿಸಿದಕ್ಕಿಂತ ನಿರೀಕ್ಷೆಗೂ ಮೀರಿ ಜನ ಬರ್ತಿದ್ದಾರೆ. ಅದಕ್ಕೆ ಹೇಳೋದು ಅದು ದೇವರ ಶಕ್ತಿ ಅಂತ. ಅದನ್ನು ತಡೆಯುವಂತ ಯಾವುದೇ ಪ್ರಯತ್ನ ಮಾಡಿದ್ರು ಕೂಡ ಪ್ರಯೋಜನ ಆಗುದಿಲ್ಲ ಬಂಧುಗಳೇ. ಯಾವುದೇ ಇದ್ರೂ ಕೂಡ ಈ ಪ್ರಕರಣ ನಡೆದಿದ್ದು ಧರ್ಮಸ್ಥಳ ಗ್ರಾಮದಲ್ಲೇ. ಆದ್ರಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಹೇಳುವುದು ಅದು ಸತ್ಯ ಇರ್ತದೆ. ಇಲ್ಲಿ ಯಾರನ್ನು ಕೂಡ ವೈಯಕ್ತಿಕವಾಗಿ ನಿಂದಿಸುವಂತ ವಿಚಾರ ಇಲ್ಲ, ಯಾರಿಗೂ ಕೂಡ ಅವಮಾನ ಮಾಡುವಂತ ವಿಚಾರ ಇಲ್ಲ. ನಡೆದಿರುವಂತ ನಾನೂರ ಅರವತ್ತು ಕೋಸಿ ಕೊಲೆ, ಅಲ್ಲಿ ಇರುವಂತ ಅಸಹಜ ಸಾವುಗಳು ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದ್ದರಿಂದ ಧರ್ಮಸ್ಥಳ ಅಂತಾನೆ ಹೇಳ್ಬೇಕು. ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮ ಬಿಟ್ಟು ಅದು ಬೇರೇನಲ್ಲ. ಧರ್ಮಸ್ಥಳ ಅನ್ನೋ ಒಂದು ಗ್ರಾಮ, ಅದು ಉಡುಪಿ ಅನ್ನೋದು ಗ್ರಾ ಕೋಟ ಅನ್ನೋದು ಒಂದು ಕೊತ್ತಟ್ಟು, ಗಿಳಿಯಾರು ಅನ್ನೋದು ಒಂದು ಗ್ರಾಮ. ಯಾವುದೇ ಊರಿನ ಹೆಸರು ಹೇಳಲಿಕ್ಕೆ ಹಿಂಜರಿಕೆ ಬೇಡ. ಯಾಕೆ ಹಿಂಜರಿಕೆ ಬೇಕು? ನಡೀತಾ ಇರುವ ಅನ್ಯಾಯ ಧರ್ಮಸ್ಥಳದಲ್ಲೇ, ಕೋಟದಲ್ಲಿ ನಡೀತಾ ಇಲ್ಲ. ಕೋಟದಲ್ಲಿ ನಡೆದಿದ್ರೆ ಇಷ್ಟೊತ್ತಿಗೆ ಇತಿಶ್ರೀ ಕೊಡ್ತಾ ಇದ್ದೀವಿ ನಾವು. ಕೋಟದಲ್ಲಿ ಇಂಥ ಪ್ರಕರಣ ನಡೆದಿದ್ರೆ ಇಷ್ಟೊತ್ತಿಗೆ ಇತಿಶ್ರೀ ಕೊಡ್ತಾ ಇದ್ದೆ ಮಾಡಿದವರಿಗೆ. ಆದ್ರೆ ಇಲ್ಲಿ ಹಾಗೆ ನಡೀತಾ ಇಲ್ಲ. ನಡೆದ ಕಾರಣಕ್ಕಾಗಿಯೇ ಹೇಳ್ತಾ ಇದ್ದೇವೆ, ಯಾರ ಬಗ್ಗೆ ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ. ಇಡೀ ಇದು ನಾನು ಹೇಳ್ತಾ ಇಲ್ಲ, ಎಲ್ಲ ದಾಖಲಾತಿ ಹೇಳ್ತಾ ಇದೆ. ಕೋರ್ಟ್ ದಾಖಲಾತಿಯಲ್ಲಿರುವುದು ಧರ್ಮಸ್ಥಳ, ಕೋರ್ಟ್ ದಾಖಲಾತಿಯಲ್ಲಿರುವುದು ಧರ್ಮಸ್ಥಳನೇ. ನಾನೇನು ಯಾವುದೇ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರ ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ. ಅದಕ್ಕೆ ನಮ್ಗೆ ಹಿಂಜರಿಕೆ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಮೂರ್ನಾಲ್ಕು ದಿನದ ಹಿಂದೆ ಮೂರ್ನಾಲ್ಕು ದಿನದ ಹಿಂದೆ ನೀವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿರ್ಬೋದು, ಗಿರೀಶ್ ಮಟ್ಟಣ್ಣನವರು ಧರ್ಮಸ್ಥಳ ಗ್ರಾಮದಲ್ಲಿ ಮಣ್ಣಸಂಕ ಕಾಡಿನಲ್ಲಿ ಸೌಜನ್ಯ ಅತ್ಯಾಚಾರ ಆದ ಕೊಲೆ ಆದಂತ ಪ್ರದೇಶದಲ್ಲಿ ಹೋಗಿ ವಿಡಿಯೋ ಚಿತ್ರೀಕರಣ ಮಾಡುವಾಗ ಮುನ್ನೂರು ನಾನೂರು ಜನ ಬಂದು ಅವರನ್ನ ಅಡ್ಡಗಟ್ಟಿ ಕೊಲೆ ಬೆದರಿಕೆ ಹೆದರಿಸುವಂತ ಕೆಲಸವನ್ನು ಮಾಡಿದ್ರು. ಗಿರೀಶ್ ಮಟ್ಟಣ್ಣನವರ್ ನಮ್ಮ ಹೋರಾಟದ ಹುಲಿ ಅದು. ಅದನ್ನು ಮುಟ್ಲಿಕ್ಕೆ ಹೋದ್ರೆ ಸಾಯ್ತೀರಿ ನೀವು, ಖಂಡಿತವಾಗಿ ಹೌದು. ಅದು ಫೈರ್ ಬಾಂಬ್, ಅದು ಎಲ್ಲಿ ಯಾವಾಗ ಸ್ಫೋಟ ಆಗ್ತದೆ ಅಂತ ಗೊತ್ತಿಲ್ಲ. ಆ ತರ ಒಂದು ಹೋರಾಟದ ಕಿಚ್ಚಿರುವಂತವ್ರು. ಹಾಗಾಗಿ ನೀವು ಎಷ್ಟೇ ಜನ ಬನ್ನಿ, ಲಕ್ಷ ಲಕ್ಷ ಜನ ಹೋರಾಟ ಮಾಡಿ, ನಾವಂತೂ ಹೆದರಿಕ್ ಸಾ ಹೆದರೋದಿಲ್ಲ. ನಾವು ಸೌಜನ್ಯಳಿಗೆ ನ್ಯಾಯ ಕೊಡ್ತೇವೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅಷ್ಟು ಕೊಲೆಗೆ ನ್ಯಾಯವನ್ನು ಕೊಟ್ಟೇ ಕೊಡ್ತೇವೆ. ಈಗಾಗಲೇ ನಾನೂರ ಅರವತ್ತು ಕೊಲೆ ಅಸಹಜ ಸಾವನ್ನು ಕೂಡ ನ್ಯಾಯಾಲಯಕ್ಕೆ ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅದನ್ನು ಕೂಡ ತನಿಖೆ ಆಗ್ಬೇಕು ಅಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಇದನ್ನೆಲ್ಲ ಯಾಕೆ ನಿಮ್ಗೆ ಹೇಳ್ತಿದ್ದೀವಿ ಅಂದ್ರೆ, ಮುಂದಿನ ದಿನ ಮುಂದಿನ ಮಾತಿನಲ್ಲಿ ಗಿರೀಶ್ ಮಟ್ಟಣ್ಣನವ್ರು ಹೇಳಲಿಕ್ಕಿದ್ದಾರೆ. ಇದನ್ನ ನಾನು ನೋವಿನಿಂದ ಹೇಳ್ತಾ ಇದ್ದೇನೆ. ಸಾಮೂಹಿಕ ಮದುವೆಯಲ್ಲಿ ಆಗಿದೆ ಮದುವೆ ಆಗಿದಂತ ಒಂದು ಧರ್ಮಸ್ಥಳದಲ್ಲಿ ಸಾಮೂಹಿಕ ಮದುವೆ ಆಗಿದಂತ ಒಂದು ಹುಡುಗಿ, ಆ ಹುಡುಗಿಯು ಹುಡುಗಿಯು ಕೂಡ ಅತ್ಯಾಚಾರ ಆಗಿ ಸಂತ್ರಸ್ತೆಯಾಗಿದ್ದಾಳೆ. ಅವ್ರು ನಮ್ಮ ಮುಂದೆ ಬಂದಂತ ಹೇಳಿಕೆ ಕೂಡ ಇದೆ. ತುಂಬಾ ನೋವಾಗತ್ತೆ. ಇಂಥ ನೀಚ ಜನರಿದ್ದಾರಾ, ಇಂಥ ಕೆಟ್ಟ ಸಮಾಜದಲ್ಲಿ ನಾವು ಬದುಕ್ತಿದ್ದೇವಾ ಅನ್ನೋದನ್ನ ನಮ್ಗೆ ನೋವಾಗುತ್ತೆ ಬಂಧುಗಳೇ. ಕೆಲವು ಸಲ ಸತ್ಯ ಕಹಿಯಾಗಿರುತ್ತೆ. ಸತ್ಯವನ್ನು ಎಲ್ಲಿ ಯಾವಾಗ ಯಾವ ರೂಪದಲ್ಲಿ ಎಲ್ಲಿ ಕೊಡಬೇಕು ನಾವು ಅಲ್ಲಿ ಕೊಡ್ತೀವಿ. ನಮ್ಮ ಹತ್ರ ದಾಖಲಾತಿ ಇಲ್ಲದೆ ಇಷ್ಟು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ನಾವು ನೂರಾರು ಸಭೆಗಳಲ್ಲಿ ಈ ವಿಚಾರವನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಿದ್ದೀವಲ್ಲ, ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಿದ್ದೀವಲ್ಲ. ನೀವು ಬನ್ನಿ, ನೀವು ಕೇಳಿಯಲ್ಲ ಸಾಕ್ಷಿ ಎಲ್ಲಿ ಅಂತ, ತನಿಖೆ ಮಾಡಿಯಲ್ಲ, ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡಿಯಲ್ಲ, ಕೋರ್ಟಿಗೆ ನೀವೇ ಕೊಡಿ. ಯಾಕೆ ಹೆದರಿಕೆ? ಸೌಜನ್ಯ ಕೊಲೆ ಆದಾಗ ಯಾರೋ ಒಂದು ನಿರಪರಾಧಿನ ತಗೊಂಡೋಗಿ ಜೈಲಿಗೆ ಹಾಕಿದ್ರಲ್ಲ, ಆವಾಗ ನಿಮ್ಗೆ ಗೊತ್ತಾಗಿಲ್ವಾ? ಇನ್ನೊಂದು ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಸಂತೋಷ್ ರಾವ್ ಹಿಡಿದುಕೊಟ್ಟವರು ಯಾರು ಆರೋಪಿಗಳಂತ ಇವತ್ತು ನಾವು ಹೇಳ್ತಾ ಇದ್ದೇವೋ ಅದೇ ಆರೋಪಿಗಳೇ ಸಂತೋಷ್ ರಾವನ್ನು ಹಿಡ್ಕೊಡ್ತಾಳೆ ಹಿಡ್ಕೊಡ್ತಾರೆ. ಹಾಗಾದ್ರೆ ಸಂತೋಷ್ ರಾವ್ ಅಲ್ಲಿದ್ದಾನೆ ಅನ್ನೋದು ಅವ್ರಿಗೆ ಹೇಗೆ ಗೊತ್ತಾಯ್ತು? ಯಾವ ಕಾರಣಕ್ಕಾಗಿ ಹಿಡ್ಕೊಟ್ಟಿದ್ದೀರಿ? ಈಗ ಏನು ಆರೋಪಿಗಳಂತ ಹೇಳ್ತಾರೆ, ಅವ್ರು ಇವತ್ತಿನ ದಿನ ಹೇಳ್ತಾರೆ ನಾವು ಎಲ್ಲಾ ತನಿಖೆಗಳಿಗೂ ಸಿದ್ಧ, ಎಲ್ಲಾ ತನಿಖೆಗಳಿಗೂ ಸಿದ್ಧ ಅಂತ ಹೇಳ್ತಿದ್ದೀರಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ C B I court summons ಜಾರಿ ಮಾಡ್ತಲ್ಲ ನಿಮ್ಗೆ, ಮೂರು ಜನ ಯಾರು ಅಪರಾಧಿಗಳಂತ ಕೋರ್ಟು ಸಮನ್ಸ್ ಜಾರಿ ಮಾಡ್ತಲ್ಲ, ನೀವ್ ಯಾಕೆ ಹೈಕೋರ್ಟಿಗೆ ಹೋಗಿ ಅದನ್ನು ರದ್ದು ಮಾಡ್ಕೊಂಡು ಬರ್ತೀರಿ?
ಆಮೇಲೆ ಅದೇ ಸಿ ಬಿ I court ಮರು ತನಿಖೆಗೆ ಆದೇಶ ಮಾಡ್ತಲ್ಲ, ಮರು ತನಿಖೆಗೆ ಆದೇಶ ಮಾಡಿದ್ರು ಕೂಡ ನೀವು ಅದೇ ನೀವೇ ಮತ್ತೆ ಹೋಗಿ ಆ ಅದೇ ಕೇಸನ್ನ ರದ್ದು ಮಾಡ್ಕೊಂಡು ಬರ್ತೀರಲ್ಲ ಹೈಕೋರ್ಟಿಗೆ ಹೋಗಿ. ಯಾಕೆ? ನಿಮ್ಗೆ ಸಂಬಂಧ ಇಲ್ಲ ಅಂದ್ರ ಮೇಲೆ ನೀವ್ಯಾಕೆ ಹೋಗ್ಬೇಕಿತ್ತು? ಈಗ ಯಾಕೆ ಬಂದು ನಾವು ಎಲ್ಲ ತನಿಖೆಗೆ ಸಿದ್ಧ ಅಂತ ಹೇಳ್ತಾ ಇದ್ದೀರಿ? ಅಂದ್ರೆ ಹನ್ನೊಂದು ವರ್ಷ ಮುಗ್ದಿದೆ, ತನಿ ಎಲ್ಲ ಸಾಕ್ಷಿಗಳು ನಿರ್ನಾಮವಾಗಿದೆ, ನಾವು ನಿಶ್ಚಿಂತೆಯಿಂದ ಇರ್ಬೋದು, ಈಗ ತನಿಖೆ ನಡೆದ್ರೆ ನಮ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ಕೊಂಡು ಈಗ ತನಿಖೆ ಮಾಡಿ ತನಿಖೆ ಮಾಡಿ ಅಂತ ಹೇಳ್ತಿದ್ದೀರಲ್ಲ. ತನಿಖೆ ಮಾಡೋದಾದ್ರೆ ನಾನು ಈ ವೇದಿಕೆ ವೇದಿಕೆಯ ಮುಖಾಂತರ ನಾನು ಸವಾಲಾಗ್ತೇನೆ. ಪ್ರಥಮ ಬಾರಿಗೆ ನೀವು ವಕಾಲತ್ತಿಗೆ ಸೈನ್ ಹಾಕಿ ಕೊಡಿ, ನಿಮ್ಮನ್ನು ನಾವು ಒಪ್ತೇವೆ. ಅಲ್ಲ ನ್ಯಾಯವಾದಿಗಳೇ, ತನಿಖೆ ಮಾಡ್ಬೇಕಾದ್ರೆ ಹೇಳ್ತೀರಲ್ಲ ತನಿಖೆ ಮಾಡಿ ಅಂತ, ನೀವೇ ವಕಾಲತ್ತಿಗೆ ಸೈನ್ ಹಾಕಿ ಕೊಡಿ, ಸೌಜನ್ಯ ಕೇಸನ್ನ ಮರು ತನಿಖೆ ಮಾಡಿ ಅಂತ. ಆವಾಗ ನಾವು ನಿಮ್ಮನ್ನು ಒಪ್ತೇವಲ್ಲ. ಯಾಕೆ ನಿಮ್ಗೆ ಹೆದರಿಕೆ? ಬಾಯಲ್ಲಿ ಯಾಕೆ ಮಾತಾಡ್ತೀರಿ? ಹೈಕೋರ್ಟಿಗೆ ಬನ್ನಿ, ತನಿಖೆ ಮಾಡಿ ಅಂತ ನೀವು ಕೊಡಿ, ನಮ್ಮ ಪರವಾಗಿ ನಾವು ನಿಮ್ ಜೊತೆಗಿರ್ತೇವೆ, ಹೋರಾಟಗಾರರ ಪರವಾಗಿ ನಾವು ನಿಮ್ ಜೊತೆಗಿರ್ತೇವೆ. ಅದು ಮಾಡುವುದಿಲ್ಲ ನೀವು. ತಪ್ಸ್ಕೊಳ್ಳುವಂತ ಏನೆಲ್ಲ ಪ್ರಯತ್ನಗಳಿತ್ತೋ ಎಲ್ಲವನ್ನೂ ಮಾಡ್ತೀರಿ, ಆದ್ರೆ ತಪ್ಸ್ಕೊಳ್ಳಿಕ್ಕಂತೂ ಸಾಧ್ಯ ಇಲ್ಲ. ಬಂಧುಗಳೇ, ಇನ್ನೂ ಹಲವಾರು ವಿಚಾರಗಳನ್ನ ಹೇಳಲಿಕ್ಕಿದ್ದಾರೆ, ಅದ್ರ ಬಗ್ಗೆ ಸುದೀರ್ಘವಾಗಿ ಮಾತಾಡ್ಲಿಕ್ಕಿದ್ದಾರೆ ಮುಂದೆ ಅಡ್ವೊಕೇಟ್ ಲಾಯರ್ ಆದಂತ ನ್ಯಾಯವಾದಿ ಆದಂಥ ಮೋಹಿತ್ ಕುಮಾರ್ ಅವರು. ಹಾಗಾಗಿ ಇನ್ನೂ ಹಲವಾರು ವಿಚಾರಗಳನ್ನು ಮಾತಾಡ್ಲಿಕ್ಕಿದೆ, ಸಮಯದ ಅಭಾವ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ದಿನ ಇಷ್ಟೊಂದು ಮಾತಾಡಿದ್ದೇನೆ. ಅವಕಾಶಕ್ಕಾಗಿ ವಂದಿಸುತ್ತಾ ಎಲ್ರಿಗೂ ನಮಸ್ಕಾರ.